ಏನಾಯಿತು ಫೋನ್? ಇವನ್ ಫೋನ್ ಹೋಯ್ತಂತೆ ಗೈಸ್, ಇವನ್ ಮುಖ ನೋಡಿ. ಫೋನಲ್ಲಿ ಸ್ಪೀಕರ್ ಹೋಯ್ತು ಅಂತ ಹಿಂಗೆ ಹಿಂಗೆ. ಅದೆಲ್ಲ ಆಗಲೇ ಹೇಳಿದ್ರಲ್ಲ, ಅದೇ
ಅದೇ ಆಗ್ಲೇ ಜನರು ಹೇಳ್ತಾರೆ, ಇಷ್ಟು ಓದಿಸಿದಿರಲ್ಲ ಮಕ್ಕಳನ್ನ, ಅವರಿಗೆಲ್ಲಾದ್ರೂ ಹೊರಗಡೆ ಕೆಲ್ಸಕ್ಕೆ ಹೋದ್ರೆ ಅವರ ಕಾಲಲ್ಲಿ ನಿಲ್ಬೋದು.
ಹಾಂ ಹಾಂ. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ನಾನು ಬ್ಯಾಂಗ್ಳೂರು ಹೋಗೋಣ ಅಂತಿದ್ದೆ ಆಯಿತಾ, ಆದರೆ ಹೋಗಿಲ್ಲ. ರೀಸನ್ ಅಂತ ಕೇಳೋದಾದರೆ ನಾನು ಎದ್ದಿದ್ದು ಲೇಟೇ ಫಸ್ಟ್, ಮತ್ತು ಅಲ್ಲಿಂದ ಇವತ್ತು ರೀಚಾರ್ಜ್ ಇತ್ತಿಲ್ಲ ಅಪ್ಲೋಡ್ ಮಾಡೋಕ್ಕೆ, ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ಅಂತ. ಸೊ ಸ್ವಲ್ಪ ಲೇಟ್ ಆಯಿತು, ರೀಚಾರ್ಜ್ ಇವಾಗ ಮಾಡಿದ್ದೀನಿ. ಸೊ ವ್ಲಾಗ್ ಅಪ್ಲೋಡ್ ಆಗಿದೆ, ಮತ್ತು ಅದೇ ರೀಸನ್. ಅದಾದಮೇಲೆ ಗಂಟೆ ಹತ್ತು ಗಂಟೆ ಆದಿ ಆಯಿತು. ಅದಕ್ಕೆ ನಾನು ಮತ್ತೆ ಅಂದ್ಕೊಂಡೆ ನಾಳೆನೇ ಹೋಗೋಣ, ಸ್ವಲ್ಪ ಬೇಗ ಎದ್ದು ಹೊರಡುವ ಅಂತ. ಸೊ ನಾಳೆ ನೀವು ಪ್ರಾಬಬ್ಲಿ ಬ್ಯಾಂಗ್ಳೂರು ಹೋಗೋ ವ್ಲಾಗ್ ನೋಡ್ತೀರಾ. ಬನ್ನಿ, ಇವತ್ತೇನಾಗುತ್ತೆ ನೋಡೋಣ ಲೈಫಲ್ಲಿ. ಟೀ ಮಾಡಿ ಕೊಡಿ.
ಟೀ ಹೋಗಿ ಕಾಯಿಸು, ನಾನು ಇಷ್ಟೊತ್ತು ಇದ ಸೌದೆ ಅಟ್ಟಿ ತಂದು.
ಯಾವಾಗ ನೋಡಿದ್ರೆ ಸೌದೆ ಸೌದೆ ಸೌದೆ,
ಹಾಂ, ಮತ್ತೆ ಇಲ್ಲಿ ನೋಡು, ತೋರಿಸು, ಆ ಕಡೆ ತೋರಿಸು.
ಅದು ಗೊತ್ತಿದೆ. ಹಾಂ ಸರಿ,
ಹಾಂ, ಒಬ್ಬಳೇ ತಂದಿದ್ದು.
ಅಣ್ಣ ಬಂದ್ರಲ್ಲ.
ಅಣ್ಣ ಬಂದ್ರು, ಅಣ್ಣ ಬಂದು ಎಂತ ಮಾಡಿದ್ದು?
ಹಾಂ
ಟೋಪಿ ಹಾಕೊಂಡು ನಿಂತ್ಕೊಂಡಿದ್ದು ರೋಡ್ ಸೈಡಲ್ಲಿ ಮಕ್ಕಳನ್ನ ಒರ್ಸಕ್ಕಾಗ್ತದೆ ನನಗೆ ಸೌತೆ
Toy Peddi rupees seven thousand with K S I certificate vacation done.
ಬನ್ನಿ ಸರಿ, ಇವಾಗ ಟೀ ಈಗ ನಮ್ಗೆ ಮಾಡೋಕ್ಕೆ ಬರುತ್ತಾ?
Brown and white Shih Tzu
ಬರುತ್ತೆ.
ಹೆಣ್ಮಕ್ಳಿಗೆ
rupees six thousand five
ಏ ಗ್ಯಾಸ್
ಟೀ ಮಾಡೋಕ್ಕೆ
hundred security after vaccine done.
ಇದ್ರೆ ಟಕ ಟಕ ಅಂತ ಮಾಡ್ತೀರಾ?
Gas ಇಲ್ವಲ್ಲಯ್ಯ.
ஒரு ನಾಯಿ ಬಿಟ್ಟು ಹಿಡ್ಕೊಳೋದಿಲ್ಲ ನಾನು.
ಹಾಂ, ನೀನು ಫಸ್ಟ್
ಏನು kannada ಕನ್ನಡದಲ್ಲಿ ಹೇಳು. ಇವನು ಸಿಡ್ದು ತೆಗಿತಾನಂತೆ,
ಇಲ್ಲಿ ಕಟ್ಟು, ಇಲ್ಲಿ ತೋರಿಸೋಣ, ಇಲ್ಲಿ ತೋರಿಸು,
ಏದರ ಉಂಟು ಸ್ನೋ ವೈಟ್ ಹಸ್ಕಿ ಉಂಟು, ಏಳಾಯಿರತ್ತಿ ಅഞ്ഞൂറ് ರೂಪಾಯಿ.
ಅದೆಲ್ಲ ನಮಗೆ ಬೇಡ. ಏನು
ನಮಗೆ ಬೇಕು.
Black Germ black German shepherd six thousand five hundred.
ಹ್ಞೂ, ಮತ್ತೆ
Great Dane ಇದು ಹಿಡ್ಕಡ ಬಾತ್ ಮಾಡಲು ಹೊರಟಿದ್ದೇವೆ.
ನಮಗೆ ನಮ್ಮ ಚಿಂಟು ಸಾಕಲ್ಲ, ಸ್ನಾನ ಮಾಡಿಸೋದಕ್ಕೆ ಅಂತ ಹೇಳಿದ್ಬಿಟ್ಟು.
ಇವತ್ತು ನಮ್ಮ ಚಿಂಟುನ ಸ್ನಾನ ಮಾಡಿಸ್ಬೇಕು. ಗಲೀಜು ಹಿಡಿದು ಹೇಗೆ ಆಗಿದ್ದಾನೆ ನೋಡಿ.
ಶಾಂಪಲ್ಲ ತಂದಿದ್ದೀವಿ, ಸ್ಯಾಂಪಲ್ಲ ತಂದಿದ್ದೀವಿ.
ಹಾಂ
ಇವಾಗ ಅವನ್ನೊಂದು ಸ್ನಾನ ಮಾಡಿಸಿ ನೀಟ್ ಬಾಯ್ ಮಾಡ್ಬೇಕು ನಮಗೆ.
ಹಾಂ ಬನ್ನಿ ಮಾಡುವ.
ಗೋಣಿಕೊಪ್ಪದಲ್ಲಿ ಬೇರೆ ಹೊಸದಾಗಿ ಥಿಯೇಟರ್ ಓಪನ್ ಆಗಿದೆ.
ಇದು ಹಿಡ್ಕೊ.
ಹೊಸ ಫಿಲಮ್ ಬೇರೆ ಕೂಲಿ.
ಹೇಗೆ
ಗೋಣಿಕೊಪ್ಪದಲ್ಲಿ ಆಗ ನಮಗೆ ಗೋಣಿಕೊಪ್ಪ ಹತ್ರನ ಸಿದ್ದಾಪುರನ
ಹ್ಞೂ, ಹೊಸ ಥಿಯೇಟರ್. ಎರಡು ಹತ್ರ, ಎರಡು
ಗೋಣಿಕೊಪ್ಪ?
ಎರಡು ಒಂದೇ ಡಿಸ್ಟೆನ್ಸಾ?
ಡಿಸ್ಟೆನ್ಸ್, ಸೇಮ್ ಡಿಸ್ಟೆನ್ಸ್.
ಆಗ ಸಿದ್ಧಾಪುರಕ್ಕೆ ಗೋಣಿಕೊಪ್ಪಕ್ಕೆ ಹೋಗಿ ಬರ್ಬೋದಿತ್ತಲ್ಲ ಮಗ, ಇವತ್ತು
ಇವತ್ತು ಫುಲ್ ರಶ್, ಟಿಕೆಟ್ ಬುಕ್ ಇಲ್ಲ.
ಹೋಗಿ ಬರುವ.
ಕಾರ್ ಇದೆಯಾ? ಕಾರ್
ಕಾರ್ ಈಗ ಕೇಳಿದ್ರೆ ಕೊಡ್ತಾನೆ ಅಲ್ಲಿ.
ಫಸ್ಟ್ ನಮಗೆ ಒಂದು ಟೀ ಮಾಡಿ ಕೊಡಿ.
ನೀನು ಈ ಸೊಪ್ಪನ್ನು ಈಗ ಸುರುಟಿ ತಗೋ, ಧನಿಯಾ ಸೊಪ್ಪು ನೀನು ತಗೋಬಾ, ಅದು ನಾಯಿ ಎಳ್ದು ಬಿಡ್ತದೆ.
ಅದಲ್ಲಿ ಇರಲಿ, ಅದು ಬೇಡ, ಅದೇನಾಗಲ್ಲ. ಇಲ್ಲಿ ನೋಡಿ, ಇದು ಮದ್ದು ಸೊಪ್ಪು. ಇದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ? ಅದೇನೋ ನೋಡಿದೆ ನಾನು, ಅದು ಗೊತ್ತಿಲ್ಲ.
ಮದ್ದಿನ ಸೊಪ್ಪು. ಹಾ?
ಏನಾಯಿತು ಫೋನ್? ಇವನ್ ಫೋನ್ ಹೋಯ್ತಂತೆ ಗೈಸ್, ಇವನ್ ಮುಖ ನೋಡಿ. ಫೋನಲ್ಲಿ ಸ್ಪೀಕರ್ ಹೋಯ್ತು ಅಂತ ಹಿಂಗೆ ಹಿಂಗೆ. ಹುಡುಗಿದು ವಾಯ್ಸ್ ಮೆಸೇಜ್ ಕೇಳೋಕ್ಕಾಗಲ್ಲಂತೆ. ಆದರೆ ಇವನು ಇಯರ್ಫೋನಲ್ಲಿ ಕೇಳುತ್ತಾ? ಹಾಂ, ಹೆಂಗೋ ಸೀನ್ ಅದ್ರಲ್ಲಿ ಕೇಳುತ್ತೆ.
ಬನ್ನಿ ಇವಾಗ ಟೀ ಮಾಡುವ ಅಂತ ನಿಮ್ಮ ಕರೆಗೆ ಬಂದಿದ್ದು ನಮ್ಮ ಮಾಸ್ಟರ್ ಶೆಫ್, ಟೀ ಮಾಡೋದ್ರಲ್ಲಿ ಪಿತಾಮಹ ಶ್ರೀ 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 ಪುನೀತ್. ಪುನೀತ್ ಅವರೇ ಬನ್ನಿ ದಯವಿಟ್ಟು. ಮಾಡಿದಿರಾ ಟೀ? ಭಟ್ರೆ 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 ಟೀ ಮಾಡ್ತೀರಾ? ಭಟ್ರು ಫುಲ್ ಎಮೋಷನಲ್ ಮೂಡಲ್ಲಿದ್ದಾರೆ. ಹುಡುಗಿದ ಫೋಟೋ ತೋರ್ಸೋಕ್ಕಾಗಲ್ಲ ಗೈಸ್, ಸ್ವಲ್ಪ ಪ್ರೈವೇಸಿ ಇರಲಿ ಅವನದು. ದಯವಿಟ್ಟು ಅದೆಲ್ಲ ಕೇಳಬೇಡಿ ಮಾತ್ರ, ಪಾಪ ಅವನ ಹುಡುಗಿ ಫೋಟೋ ಹೆಂಗೆ ತೋರಿಸ್ಲಿ ನಾನು? ಬೇಕಾದರೆ ಕಮೆಂಟಲ್ಲಿ ಒಂದು ಇನ್ನೂರೈವತ್ತು ಕಮೆಂಟ್ ಮಾಡಿದ್ರೆ ಇವನು ಹುಡುಗಿ ಫೋಟೋ ತೋರಿಸುವ, ಓಕೆನಾ? ಇನ್ನೂರೈವತ್ತಾ ಮುನ್ನೂರೈವತ್ತಾ ಗೈಸ್? ಇದೆಲ್ಲ ವರ್ಕೌಟ್ ಆಗಲ್ಲ ಗೈಸ್. ಇವಾಗ ಚಿಂಟು ಸ್ನಾನ ಮಾಡ್ತಿದ್ದಾನೆ, ಬಟ್ ಟಾಯ್ಲೆಟಲ್ಲಿರೋದು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಟಾಯ್ಲೆಟ್ ಅಲ್ಲ, ಬಾತ್ರೂಮ್ ಇದು.
ಅದೇ ಬಾತ್ರೂಮ್ ಟಾಯ್ಲೆಟ್ ಎಲ್ಲ ಒಟ್ಟಿಗೆ.
ಟಾಯ್ಲೆಟ್ ಒಟ್ಟಿಗೆ ಅದೆಲ್ಲ ಈಗ ಫ್ಯಾಷನ್ ಆಗೇನೆ.
ಪೇಸ್ ಇದು ಹಳೆಯ ಟಾಯ್ಲೆಟ್ ಗೈಸ್ ಅಲ್ಲ ಗೈಸ್, ಪೇಸನ್ ಬೇರೆ ಅಂತೆ, ಪೇಷನ್.
ಈಗ ಮನೆಯೊಳಗೆ ಟಾಯ್ಲೆಟ್. ಚಂದ ಉಜ್ಜಿ ತೊಳಿಬೇಕು ಮಗ.
ಇಂಜರ್ಗೈತಾ ಇಂಜರ್ಗೈತಾ
ಹ್ಯಾಂಡ್ ಕೊಡು ಮಗ, ಕೈ ಕೊಡು ಮಗ.
ಪಾಪ ಇವನು ಸ್ನಾನ ಮಾಡಿಸೋಗೇನು ಇಷ್ಟು ಚಿಕ್ಕವನ್ ಥರ ಕಾಣಿಸ್ತಾ ಏನಲ್ಲ.
ಚಂದ ಉಜ್ಜಿ ತೊಳಿಲಿ ಮಗ. ಅಣ್ಣ ಚಂದ ತೋರ್ಸಪ್ಪು,
ಅದೊಂದು ಜಾಗದಲ್ಲಿ ಗಾಯ ಇದೆ, ಸ್ವಲ್ಪ ನೋಡಿಕೊಂಡು ಉಜ್ಜಬೇಕು.
ಓಹೋ ಹೋ, ನಾನು ಅದೇನೇ ಅಬ್ಸರ್ವ್ ಮಾಡಿದ್ದೆ ನೋಡಿ.
ಚಂದ ಉಜ್ಜು ಕ್ಲೀನಾಗಿ. ಅಂತ ಇಷ್ಟ ನೋಡು ಅವನಿಗೆ ಸ್ನಾನಕ್ಕೆ. ಇದು ಯಾಕೆ ಇವರು ಸ್ನಾನ ಮಾಡಿಸಲ್ಲ ನನ್ನ ಅಂತ ಆಗಿರ್ಬೋದು ಅವನಿಗೆ.
ಏನು ಏನು ತರಬೇಕೀಗ?
ಹಾಕಲ್ಲ ಅವನದು ಕಂಬಳಿ ಅಲ್ಲಿ ಸೈಡಲ್ಲಿ ಹಾಕಿದ್ದೀನಿ ಒಗ್ದು, ಅದು ತಗೊಂಡು ಬಂದು ಅಲ್ಲಿ ಚಂದ ಒಣಗಾಕು, ಹಾಕಿ ಕೂಡ ಅವನಿಗೆ ಸ್ನಾನ.
ಏನು ತ ಹಾಂ
ಈಗ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಬಿಡಬೇಕಲ್ಲ.
ಹಾಂ ಸರಿ.
ಹ್ಞೂ
ಇವನಿಗೆ ಸ್ನಾನ, ಪಾಪ ಇವಳಿಗೆ ಸ್ನಾನನೇ ಇಲ್ವಲ್ಲ ಟಾಮಿಗೆ.
ಒಂಚೂರು ನೀರು ನೀರು ಹೋಗಿ ನೀರು ಹೋಗಿ ನೀರು ಬತ್ತೆ ಕ್ಲಿಯರ್ ಆಗುತ್ತೆ,
ಪಾಪ ಟಾಮಿ, ನಿನಗೆ ಸ್ನಾನ ಬೇಕೇನು? ಸ್ನಾನ
ಬತ್ತೆ ಕ್ಲಿಯರ್.
ಆ ಸೌಂಡ್ ಮಾಡಿಲ್ಲ ಅಂದರೆ ಸ್ನಾನನೇ ಆಗಲ್ಲಲ್ಲ. ಜಾರಿದ್ರೆ ಅಷ್ಟೇ ಕತೆ. ನಿಲ್ಲಿ ನಿಲ್ಲಿ, ಅದ ಅದ ಈಗ ಬೀಳ್ತಾನ ಅವನು.
ಮಣ್ಣು ಹಾಕೊಂಡು ಅದು ಉಂಟು
ನಿಲ್ಲು ನಿಲ್ಲಿ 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 ನಿಲ್ಲಿ. ಲೈಟ್ ಇದೆಯಲ್ಲ ಇನ್ನೆಂತ ಲೈಟ್?
ಇದು ತೆಗಿ, ಒಂದು ಬಡಿಸು ತೆಗಿಯೋ ಕಿವಿ ಕ್ಲೀನ್ ಮಾಡಕ್ಕೆ.
ಬಡ್ಸ ಬಡ್ಸಿದ್ಯಾ?
ಕೂಚಮ್ಮ ಕೂಚು.
ಏನು ಹೇಳಿದ್ರಿ ಇವಾಗ ಹೇಳಿ
ಏನಿಲ್ಲ, ನಾನು ಹೇಳಿದ್ದು ಮಕ್ಕಳು ಮನೇಲಿ ಸ್ವಲ್ಪ ಆ ಕಡೆ ಈ ಕಡೆ ಕೆಲಸ ಮಾಡಿಕೊಂಡು ತಾಯಿಗೆ ಹೆಲ್ಪ್ ಮಾಡ್ಕೊಂಡು ಇರಬೇಕು ಅಂತ.
ಜನರು ಏನು? ಅದೆಲ್ಲ ಆಗಲೇ ಹೇಳಿದ್ರಲ್ಲ, ಅದೇ ಹೇಳಿ.
ಅದೇ ಆಗ್ಲೇನೂ ಅದೇ ಹೇಳಿದ್ದು.
ಜನರು ಹೇಳ್ತಾರೆ ಅಂತಲ್ಲ
ಈ ಜನರು ಏನು ಜನರು ಅದೇ ಹೇಳೋದು.
ಹೇಳಿ.
ಸ್ಟಾರ್ಟ್ ಆಯಿತಾ?
ಹಾಂ ಹೇಳಿ ಇವಾಗ.
ಕ್ಯಾಮರಾ ಆನ್ ಮಾಡಿದ್ಯಲ್ಲ?
ಆನ್ ಮಾಡಿದ್ದೀನಿ ಹೇಳಿ.
ಹಾಂ, ಈಗ ಹೇಳ್ತೀನಿ ನೋಡು,
ಆವಾಗಲೇ ಏನು ಹೇಳಿದ್ರಿ ಅದನ್ನ ಮತ್ತೆ ರಿಪೀಟ್ ಮಾಡಿ.
ಮಾಡ್ತೀನಿ.
ಹಾಂ
ಜನರು ಹೇಳ್ತಾರೆ, ಇಷ್ಟು ಓದಿಸಿದ್ದೀರಲ್ಲ ಮಕ್ಕಳನ್ನ, ಅವರಿಗೆಲ್ಲಾದರೂ ಹೊರಗಡೆ ಕೆಲ್ಸಕ್ಕೆ ಹೋದರೆ ಅವರ ಕಾಲಲ್ಲಿ ನಿಲ್ಬೋದು, ಇಲ್ಲ ಅಂದರೆ ತಾಯಿ ಥರನೇ ಕೆಲಸಕ್ಕೆ ಕೂಲಿ ಕೆಲಸ ಮಾಡಬೇಕು.
ಹಾಂ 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 ಹಾಂ
ಜನರು ಅದನ್ನೇ ಹೇಳೋದು. ಮತ್ತು
ಈಗ ಬೇರೆಯವ್ರ ಕಾಲಲ್ಲಿ ನಿಲ್ತಿರೋದ, ಅವನ ಕಾಲಲ್ಲೇ ಕೂತಿರೋದ?
ಅಲ್ಲ,
ಈಗ ಬೇರೆಯವ್ರ ಮನೆಯಲ್ಲೆಲ್ಲ ಇರೋದು.
ಏ, ಅವನ್ ಕಾಲು ಉಂಟಲ್ಲ.
ಅಲ್ಲ, ನಾವು ಜನರ ಮಾತು ಯಾಕೆ ಕೇಳಬೇಕು?
ಜನರ ಮಾತು ಕೇಳೋದಲ್ಲಪ್ಪ, ಓದಿದ ಮೇಲೆ ಒಂದು ಕೆಲಸ ಗಿಲ್ಸ ಸೇರ್ಕೊಳ್ಬೇಕು ಮಕ್ಕಳು ಅಂತ.
ಹಾಂ,
ಕೂಲಿ ಕೆಲಸಕ್ಕೆ ಆಗೋದಿಲ್ಲಲ್ಲ ನಿಮಗೆ.
ಅಲ್ಲ, ಕೂಲಿ ಕೆಲಸ ಏನು ಮಾಡಲ್ಲ ನಾವು, ನಮಗೆ ಇಷ್ಟ ಇರೋ ಕೆಲಸ ನಾವು ಮಾಡ್ತೀವಿ.
ಹ್ಞೂ, ನಿನ್ನ ಮುಖನೇ ಕಾಣ್ತಿಲ್ಲ.
ಗೊತ್ತು ಬಿಡಿ, ನಮಗೆ ಇಷ್ಟ ಇರೋ ಕೆಲಸ ನಾವು ಮಾಡ್ತೀವಿ ಅಷ್ಟೇ.
ಮಾಡಿ, ಅದಾದರೂ ಮಾಡಿ.
ಹಾಂ, ಮಾಡ್ತೀವಿ, ಅದನ್ನೇ ಮಾಡ್ತಿರೋದು. ಇದು ಏನು ಕೆಲಸನೇ ಇದು ಕೂಡ.
ಓಕೆ, ಇನ್ನು ನಾನು ಮಾತಾಡೋದಿಲ್ಲ, ಸಾಕು.
ಹಾಂ, ಜನರು ಹಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ ಅಂತ ನಾವು ಜನರ ತಲೆ ಕೆಡ್ಸ್ಕೊಂಡ್ರೆ ಆಗುತ್ತಾ?
ಆಯ್ತಪ್ಪ.
ಹಾಂ, ಎಲ್ಲರಿಗೂ ಅಡ್ವಾನ್ಸ್ ಆಗಿ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಬೆಂಬಲ ಓಡೋದು
ಯಾಕಂದರೆ ನೀವು ಈ ವ್ಲಾಗ್ನ ಫಿಫ್ಟೀನ್ತ್ ಆಗಸ್ಟಿಗೆ ನೋಡ್ತಾ ಇರೋದ್ರಿಂದ ನಾನು ಇದನ್ನ ಹೇಳ್ತಾ ಇದ್ದೀನಿ. ನಾವು ವ್ಲಾಗ್ ಮಾಡ್ತಾ ಇರೋದು ಹದಿನಾಲ್ಕು ಆಗಸ್ಟಿಗೆ. ಎಲ್ಲರೂ ಹೇಳ್ಬೇಡಿ, ಒನ್ ಮಿನಿಟ್. ಹಾಂ, ಹೇಳು.
ಸ್ವತಂತ್ರ ದಿನದ ಶುಭಾಶಯಗಳು.
ದಿನಾಚರಣೆಯ.
ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.
ಹಾಂ,
ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.
ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರೂ ಬಾಯ್ ಬಾಯ್ ಹೇಳ್ಬೇಡಿ, ಬಾಯ್ ಬಾಯ್ ಹೇಳಿ,
ಎಲ್ಲರಿಗೂ ಸ್ವತಂತ್ರ ದಿನಾಚರಣೆ. Bye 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 bye.
Bye bye
Bye bye, thank you so much.
bye bye.
Vote ಬತ್ತೀಯಾ? ಟಾಟಾ. ಅಪ್ಪ, ಅವನ್ನೆಲ್ಲೋ ನೋಡ್ದಂಗೆ.